ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂಥ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ ಹಾಗೂ ಇದರಲ್ಲಿ ಬರುವ ದೃಶ್ಯಗಳು ಯಾವುದಕ್ಕೂ ಅನ್ವಯಿಸುವುದಿಲ್ಲ. ಆದರೆ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಬೇಕೆಂದು ಎಲ್ಲ ಸ್ನೇಹಿತರಲ್ಲಿ ಬೇಡಿಕೊಳ್ಳುತ್ತೇನೆ.
ಅಮ್ಮ, ಭಕ್ತರು ಬಂದಾರ ಬಾರ್ದೆ ಇಲ್ಲಿ.
ಇರ್ಲಿ ಅಮ್ಮ, ಅಮ್ಮ ಇರ್ಲಿ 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 ಅಮ್ಮ ಇರ್ಲಿ. ಇನ್ನು ಭಕ್ತರು ಬರಕತ್ತಾರ. ಇರ್ಲಿ ಅಮ್ಮ, ಶಾಂತಿ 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 ಅಮ್ಮ. ಸುಧಾರಿಸ್ಬೇಕವ್ವ ನೀನು, ನಮ್ಮವ್ವ ತಾಯಿ ಸುಧಾರಿಸ್ಬೇಕವ್ವ ನೀನು. ಇರ್ಲಿ ಅಮ್ಮ, ಶಾಂತಿ ಶಾಂತಿ ಅಮ್ಮ.
ಯಮ್ಮ.
ಅಮ್ಮ, ಭಕ್ತರು ಬಂದ್ರಮ್ಮ.
ಹ್ಮ್.
ಅಮ್ಮ ಅಮ್ಮ ಕೇಳ್ಬೇಕಮ್ಮ, ಕೇಳಿ ಹೇಳ್ತೇನಮ್ಮ. ಬಾರಮ್ಮ.
ಅಮ್ಮ, ನಮಸ್ಕಾರ ಅಮ್ಮ.
ಏನಮ್ಮ ನಿಮ್ದು ಸಮಸ್ಯೆ ಬಗೆಹರಿಸ್ಬೇಕು?
ಯಮ್ಮ, ನನ್ನ ಕಾಲ್ ನೋವು ಬಿಟ್ರಿ ಏನಿಲ್ಲಮ್ಮ. ನನ್ನ ಮಕ್ಳು ಒಂದ್ 2 ಲಕ್ಷ ರೂಪಾಯಿ ರೊಕ್ಕ ಖರ್ಚು ಮಾಡ್ಯಾರಿ. ಬರೇ ಕಾಲ್ ನೋವು ನಾನು.
ಕಾಲ್ ನೋವ?
ಹ್ಮ್.
ದವಾಖಾನಿ ದವಾಖಾನಿ ಅಮ್ಮ, ನಾನ್ ಇಲ್ಲಿ ಇದ್ದು ನೀ ದವಾಖಾನಿಗೆ ಹೋಗ್ಬೇಕಾದ್ರ ನಿನಗೆ ದವಾಖಾನಿ ಖರ್ಚು ಏಟ್ ಬಂತು?
ಹ್ಮ್. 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 2 ಲಕ್ಷ ರೂಪಾಯಿ.
ಯಾರ ನನಗ್ ಗೊತ್ತೈತಮ್ಮ, ನಿಮ್ದು 2 ಲಕ್ಷನೂ ಬರ್ತೈತಿ, 5 ಲಕ್ಷನೂ ಬರ್ತೈತಿ.
ಹ್ಮ್. ಹ್ಮ್. ಹ್ಮ್.
ನಾನ್ ಇದ್ದಿಲ್ಲ, ನನ್ ಬೈ ಬರ್ಬೇಕತ್ತು.
ಇದನ್ನ ನಾವ್ ಬೇಡ್ಕೊಂಡಿವಲ್ಲ ನಿನಗೆ.
ಬೇಡ್ಕಂದ್ರು ನನ್ ಬೈ ಬರ್ಬೇಕತ್ತಲ್ಲ, ಅಹಂಕಾರ ನಿಮ್ಗೆ ಜಾಸ್ತಿ.
ಹ್ಮ್. ನಾವೆಲ್ಲವೇ ಅಡ್ಡಾಡೇವಲ್ಲ ಈಗ.
ಅಡ್ಡಾಡಿದಿ, ಅಡ್ಡಾಡಿ ಅಮ್ಮನ್ ಬೈ ಬಂದಿದಿ ನೀನು. ನೋಡು, ಬಂತ್ ನೋಡು, ದೇವ್ರ ಬಂತು ನೋಡು.
ಇಲ್ಲ. ಇಲ್ಲ, ಕಾಣಲ್ಲಮ್ಮ.
ಹಂಗ ಅನ್ಬಾರ್ದವ್ವ, ಅನಾಹುತ ದಮ್ ಐತದ, ನಿಂಬೆ ಹಣ್ಣಿನ ನಂಬೈತಮ್ಮ, ಹಂಗ ಅನ್ಬಾರ್ದ. ಕಾಣ್ತು ಕಾಣ್ತು ಅಂತ ಹೇಳು, ಒಳ್ಳೇದಾಕತಿ.
ಕಾಣ್ತಮ್ಮ, ಕಾಣ್ತ, ಕಾಣ್ತಮ್ಮ, ಕಾಣ್ತ.
ಅಲ್ಲವ್ವ, ಮೊಣಕಾಲ್ ನೋವು ಅಂತಂದ್ ಬಂದಿ ನಿಂಬೆ ಹಣ್ಣಿನ ನಮ್ಮ ನಂತರ. ಈ ನಿಂಬೆ ಹಣ್ಣಿನ ನಮ್ಮ ಸಾಮಾನ್ಯ ಇಲ್ಲ, ಫುಲ್ಲು ಬೆರ್ಕಿ ಅದಾಳ ಅಮ್ಮ. ನನ್ ಮಾತ್ ಕೇಳು, ದವಾಖಾನಿಗ್ ಹೋಗು, ಎಲ್ಲಾರ ಚಲೋ ಡಾಕ್ಟರ್ ಹತ್ರ ಹೋಗಿ ತೋರ್ಸಿಗೆ ಆರಾಮ್ ಆಕತಿ. ಇಲ್ಲಿ 10 ಸತಿ ಬಂದ್ರು ತಾಯಿ ನಿನಗೆ ಆರಾಮ್ ಆಗೋದಿಲ್ಲ. ಏನವ್ವ, ನಾ ಹೇಳದ್ ನಿನಗ್ ತಿಳಿತೈತೆ? ಹಾ, ಅಷ್ಟ್ ಮಾಡು. ಅಲ್ಲಿ ಬೇಯಮ್ಮ, ನಾನ್ ಏನ ಬೇರೆ ಬೇರೆ ಹೇಳೇನಿ ಬೇ, ನೀ ಬೇರೆ ತಿಳ್ಕಂದಿ ಅಲ್ಲಿ ಬೇಯಮ್ಮ. ನಾ ಚಲೋದ ಹೇಳೇನಿ ಬೇಯಮ್ಮ. ಇಡಿಯವ್ವ, ಅಮ್ಮ ಅವತಾರ ತಾಳ್ಯಾಳ. ರಾತ್ರಿ ಮಲ್ಗೋ ಮುಂದ ಈ ನಿಂಬೆ ಹಣ್ಣು ಹಚ್ಕೊಂಡು ಮಕ್ಕಳ ಒಳ್ಳೇದಾಕತಿ.
ಅಮ್ಮ, ನಮಸ್ಕಾರಮ್ಮ.
ಏನ್ ಹೇಳ ಮಗನೇ?
ಅಮ್ಮ, ರಾತ್ರಿ ಉಂಟನ್ ಬೇ ಎಲ್ಲದು ಮಾಡ್ತಾನೆ, ಆದ್ರ ಮಕನ ಕೂದಲೇ ಸೊಳ್ಳೆ ಕೊಡ್ಕೊಂಡ್ಬಿಟ್ಟು.
ಅಮ್ಮನ ರಾತ್ರಿ ಸೊಳ್ಳಿ ಪಡೆದ ತಂದ್ ಮಕ್ಕಂತ ಇವನು ಸೊಳ್ಳಿ ಇದಕ್ ಕೇಳಕ್ ಬಂದಾನ. ಹೋಗಲಿ, ಒಂದ್ ಅಂಗಡಿಯಾಗ ಹೋಗಿ ಒಂದ್ ಗುಡ್ಡೆ ತಂದ್ ಮಕ್ಕ ನಿಂತು ಬರ್ತಾವ.
ಯಮ್ಮ, ಆರಾಮದೇನವ?
ಬಾರವಾ ಕುತ್ರ, ಏನ್ ಸಮಸ್ಯೆ ನಿಂದ?
ಒಂದ್ ದಿನದ ಮನೆ ಏನ ಹಾಕ್ತಾರ ನೋಡುವ, ಯಾಕ ಕಾಡ್ ಕಾಡ್ ಹೇಳಕತ್ತಾರ, ಹಾಕಕ್ವಲ್ರಿ.
ಹಾಕ್ತಾರವ ಮಗಳೇ, ಹಾಕ್ತಾರ. ಜನತಾ ಮನಿನ ಹಾಕ್ತಾರ. ಅಮ್ಮಂದು ಆಶೀರ್ವಾದ ಇದ್ದ ಮ್ಯಾಲ ನಿನ್ ಜನತಾ ಮನಿ ಆಗೇ ತಿರ್ತೈತಿ. ಏನ ನೀ ಏನ್ ಹೆದರ್ಬೇಡ.
ಹ್ಮ್.
ಯಾವ್ದ ಈ ನಿಂಬೆ ಹಣ್ಣ ಇದನ್ನ ಒಯ್ದು ಬಾಗಿಲಿ ಕಟ್ಟು.
ಹ್ಮ್. ಹ್ಮ್. ಹ್ಮ್.
ಕಟ್ಟಿ ಇದು ದಿನಾಲಿ ಪೂಜೆ ಮಾಡು.
ಹ್ಮ್.
ನಿಮ್ಮ ಜನತಾ ಮನಿ ಬಂದ ತಿರ್ತೈತಿ.
ಅಲ್ಲವಾ, ಜನತಾ ಮನಿ ಅಂತ ಅಂದ್ ಅಮ್ಮನ ನಂತರ ಬಂದಿಯಲ್ಲ, ಮತ್ತ ಅಲ್ಲಿ ಊರಾಗ ಮೆಂಬರು ಅಧ್ಯಕ್ಷರು ನಮ್ಮ ಊರಾಗ ಬಾಳ ಮಂದಿ ಅದಾರ, ಅಲ್ಲಿ ಹೋಗಬಿಟ್ಟು ಇಲ್ಲಿ ಬಂದಿಯಲ್ಲ ಬೇವ ನಿನ್ನ.
ಅಮ್ಮಾರ್ನ ಕೇಳ್ಬೇಕು ಕೊಡಪ್ಪ.
ನಡಿ ನಡಿ ವಾ, ದಕ್ಷಿಣ ಇಟ್ಟ ನಡಿ ನಡಿ. ಜನತಾ ಮನಿಗೂ ಇಲ್ಲಿ ಮಠ ಬಂದಿಯಲ್ಲ ಇವ ನೀನ.
ಅಲ್ಲಲ್ಲ, ಬಂದ್ ಭಕ್ತರನ್ನ ಹಿಂದಕ್ಕೆ ಕಳಿಸ್ತೀಯಲ್ಲ, ನಿನ್ಗೇನ್ ಆರಿ ಮಾಡಿದ್ದೆ? ಪಗಾರ ಕೊಡ್ತಿದ್ದೆ, ಅವರು ಸಾಕಂಬಿಟ್ಟ ರೊಕ್ಕ ಕೊಟ್ಟು ಹೋಕಾರ. ಇನಿ ಏನ್ ಸಾಲದ?
ಅಲ್ಲವೇ, ನಿನ್ನಂತ್ರ ಒಂದ್ ವರ್ಷ ಆತಬೆ ದುಡಕತ್ ನಾನು, ಬರೇ 200 ರೂಪಾಯಿ ಕೊಡ್ತೇನೆ ಅಂತ ಹೇಳ್ತೀಯಲ್ಲ ನೀನ್ ನನಗೆ.
ಕೊಡ್ತಾ ತಗೊಳಲ್ಲ ಮಡೆ, ಹಂಗ್ಯಾಕ್ ಮಾಡ್ತೀರಿ? ಬಂದ್ ಭಕ್ತರನ್ನ ರೊಕ್ಕ ಕೊಡೋರ್ನ ಅಡಿ ಹಚ್ಚಬೇಡ. ಅವು ಅಮ್ಮ ಚಲೋ ತಂಗ ಹೇಳ್ತಾಳ ಅಂದು ರೊಕ್ಕನ ದುಂಡು ಮಾಡ್ಬೇಕು. ನಿನಗೆ ಹೆಚ್ಚಿಗೆ ಕೊಡ್ತಾನೆ.
ನೀ ಕೊಡೋ ರೊಕ್ಕ ಸಾಲಲ್ಲವ ನನಗೆ, ನನಗೆ ಹಿಮಾಲಕ್ಕನಕ್ಕೂ ಆಗಲ್ಲವ.
ಕೊಡ್ತಾನ ತಾಳಲ್ಲ, ಹಂಗ್ಯಾಕ್ ಮಾಡ್ತೀರಿ? ಈ ವಾರದಾಗ 500 ರೂಪಾಯಿ ಕೊಡ್ತಾಗ.
ಬಾರಪ್ಪ ಕುತ್ರ.
ಅಮ್ಮ ನಮಸ್ಕಾರ ಮಾಯಮ್ಮ. ಯವ್ವ, ಯಾಕೆ ಬಂದೆ?
ಅಮ್ಮ, ಇದು ಗಟ್ಟು ಪಾರ್ಟಿ ಐತಿ ಬೇ, ಇದನ್ನ ಏನಾರ ಮಾಡಿ ಪೀಕಬೇಕ ಬೇ, ಗಟ್ಟು ಪಾರ್ಟಿ ಐತಿ.
ಆಗ್ಲಿ ಆಗ್ಲಿ, ಕರಿ ಕರಿ ಮುಂದಕ್ಕ ಭಕ್ತ ಮಗನ ಏನ್ ಬೇಕ?
ಯಮ್ಮ, 40 ವರ್ಷ.
ಏ ತಡಿಯ. ಹಲೋ, ಹೇಳ್ರಿ ಯಾರ? ಅಮ್ಮಗ ಕಿರೀಟ? ಏ ಅಮ್ಮನ್ ತಲೆಗೆ ವಜ್ಜಕತೆ, ತಲೆ ನೋವು ಬರ್ತೈತೆ ಅಮ್ಮಗ. ಹಾ.
ಅಲ್ಲಲ್ಲ, ಕೊಡ ಭಕ್ತರು ಕೊಡ್ತಾರ, ನಿನ್ಗೇನ್ ಅರಿ ಮಾಡ್ಯಾನಲ್ಲ ಅವು ಕೊಡ್ಲಿ ಬಿಡು. ಏನ?
ಆಯ್ತು ತಗರ ಬೇಮ್ಮ, ಆಯ್ತು.
ಯಮ್ಮ, ಮುಗಿತಿಲ್ಲ ಬೇ ನಿಮ್ದು?
ನಮ್ದು ಇದ್ದುದ ತಗಪ್ಪ, ನಿಂದೇನು ಹೇಳ ಮಗನ, ನಿಂದೇನ್ ನೀನ್ ಪರಿಹಾರ ಮಾಡ್ಬೇಕು, ಮುಂದಕ್ ಬಾ. ಹಾ, ಏನಾಗೈತಿ?
ಯಮ್ಮ, ನನಗೆ 40 ವರ್ಷ ಆತ್ ಮದುವೆ ಆಗಿ.
ಹಾ.
ಏಯ್ ತಮ್ಮ ತಡಿಯ. ಹಲೋ ಹಲೋ, ಹಾ ಹೇಳ್ರಿ ಅಮ್ಮಗ್ರೆ, ಪಲ್ಲಕ್ಕಿರಿ. ಹಾ, ಪಲ್ಲಕ್ಕಿ ತಗೊಂಬರ್ರಿ. ಹಾ, ಅಮ್ಮ ಜೊಕಲಿ ಆಡ್ತ ತಗರಿ ಪಲ್ಲಕ್ಕಿ ಆದ್ರ. ಆಯ್ತ್ರಿ ಆಯ್ತ್ರಿ, ಹ್ಞೂನ್ರಿ.
ಓ.
ಅಮ್ಮಂದ ಏನಪ್ಪಾ ಮರೆ, ಒಬ್ಬ ಭಕ್ತ ಪಲ್ಲಕ್ಕಿ ಕೊಡಸಂತನ, ಇನ್ನೊಬ್ಬ ಭಕ್ತ ಕಿರೀಟ ಕೊಡಸಂತನ. ಅಮ್ಮನ್ ಪವರ್ ದೊಡ್ಡೈತಪ್ಪ. ಅದ ಹೇಳಿದಲ್ಲಮ್ಮ ಆಗಲೇ.
ಏನ್ ಹೇಳಿದಪ್ಪ?
ಅದ ಅಮ್ಮ, 40 ವರ್ಷ ಆತಮ್ಮ ಮದುವೆಯಾಗಿ. ಮಕ್ಕಳಾಗ್ವಲ್ದಮ್ಮ.
ಮಕ್ಕಳಾಗಿಲ್ಲ?
ಹ್ಞೂನಮ್ಮ.
ನೋಡು ನೋಡು, ದೇವ್ರ ಬಂತು.
ಯಮ್ಮ, ಏನ ಕಾಣಕತ್ತಿಲ್ಲಮ್ಮ?
ಆತ ನೋಡು ಮಗನೇ, ಆಯ್ತ್ ನೋಡ, ಬಂದತಿ.
ಇಲ್ಲಮ್ಮ, ಏನ ಕಾಣಕವಲ್ತು, ಬರೇ ಕತ್ಲೈತಿ.
ಏ ಕತ್ಲಲ್ಲಪ್ಪ, ಬಂತ್ ನೋಡು ಮಗನೇ, ದೇವ್ರ ಬಂತ್ ನೋಡು.
ಇಲ್ಲಮ್ಮ, ಏನ ಕಾಣಕತ್ತಿಲ್ಲಮ್ಮ?
ಬಂತ್ ನೋಡು.
ಎಲ್ಲೈತಮ್ಮ ದೇವ್ರು ಕಾಣು?
ಏ ಮಗನೇ, ಬಂದತ್ ನೋಡು ದೇವ್ರು.
ಎಲ್ಲಿ ಕಾಣ್ತತೋ? ನಿನಗೇನ ಕಾಣ್ತತೆ? ನನಗಂತೂ ಕಾಣುವಲ್ದಪ್ಪ.
ಏನ ಕಾಣವಲ್ದಪ್ಪ.
ಏ
ಎಲ್ಲೈತಪ್ಪ ಅಮ್ಮ ಕಾಣವಲ್ದ ದೇವ್ರು?
ಕಾಣಕ್ ನನಗ್ ಕಾಣ್ತೈತಿ.
ನೋಡ್ಲಿ, ನಿನಗೇನಾರ ಕಾಣ್ತತನ?
ಇಲ್ಲಮ್ಮ.
ನನಗಂತೂ ಕಾಣವಲ್ದಪ್ಪ.
ಏ ಬಾ, ಐತ್ ನೋಡು. ಕಾಣ್ತ?
ಹೂನಮ್ಮ.
ಕಾಣ್ತದಲ್ಲ?
ಹೂನಮ್ಮ, ಕಾಣ್ತದೆ.
ಹಾ, ಸರಿ ತಗ ಮಗನೇ, ಇದನ್ ನಿಂಬೆ ಹಣ್ಣ ತಗೊಂಡ್ ಹೋಗಿ ಈಗ ಊಟದಾಗ ಗಂಡ ಹೆಂಡತಿ ಕೊಯ್ಕೊಂಡು ತಿಂದ್ರಿ.
ಹೂನಮ್ಮ.
ವರ್ಷ ತುಂಬಾ ಜನ ಈ ಮೂರು ಗಂಡು ಹುಡ್ತಾವು.
ಆಯ್ತವ್ವ.
ಅಲ್ಲಿ ತಮ್ಮ, ನಿನಗ್ ಮಕ್ಳಾಗ್ಬೇಕು ಅಂದ್ರ 10,000 ರೂಪಾಯಿ ಅಮ್ಮನ್ ಮಡಿಲಿಗೆ ಇಡು. ವರ್ಷ ತುಂಬಾಗ ಮಕ್ಳ ಹಾಕೋ ತಮ್ಮ ನಿನಗೆ. ಬಂದು ಅಮ್ಮನ್ ಭೇಟಿಯಾಗಿ ಹೋಗ್. ಏನಾಗೋದಿಲ್ಲ, ಅಮ್ಮ ಏನ್ರ ಹೇಳ್ಕೆ ಮತ್ ಬಂದಾಗ ಕೊಟ್ಟು ಹೋಗ್ಬೇಕು, ಮತ್ ಹಂಗ ಹೋಗಂಗಿಲ್ಲ.
ಹಂಗಲ್ಲ, ಫೋನ್ ಪೇ ಬೇಕಾದ್ರೆ ಮಾಡ್ತೀನಿ.
ಫೋನ್ ಪೇ ಗಿನ್ ಪೇ ಇಲ್ಲ ನಮ್ಮಂತ್ರ, ಓನ್ಲಿ ಕ್ಯಾಶ್ ಅಷ್ಟೇ ನಮ್ದು ನಮ್ಮ ಅಮ್ಮಂದು. ಹಾ, ಫೋನ್ ಪೇ ಗಿನ್ ಪೇ ಇಲ್ಲ, ಕ್ಯಾಶ್ ಅಷ್ಟೇ.
ಆಯ್ತು, ನಂಬರ್ ಬರ್ತಾನಲ್ಲ, ದುಡ್ಡು ತಂದು 10,000 ಕೊಡ್ತೇನೆ.
ಹಾ. ಆಯ್ತು.
ಆದ್ರ ನನಗೆ ಮಕ್ಕಳ
ಅಕ್ಕವು ಅಕ್ಕವು, ನೀನೇನು ತಲೆ ಕೆಡ್ಸ ಬರ್ತಮ್ಮ, ಅಕ್ಕವು.
ಯವ್ವ, ನಿನಗೆ ಐತಲ್ಲ, 10,000 ಅಲ್ಲ, 1 ಲಕ್ಷ ಕೊಡ್ತೇನೆ ಅವ್ವ. ನನಗೆ ವರ್ಷ ಮೊದಲು ಮಕ್ಕಳಾಗ್ಬೇಕು. ಅದ ನೋಡವ್ವ ನಾ ಬಡ್ಕನ್ನದು.
ಹೋಗಿ ಬಾ ಮಗನೇ.
ಆಯ್ತು.
ಸಂತೋಷ ನಿಮ್ಗೆ.
ಆಯ್ತವ್ವ, ಹೋಗ್ ಬರ್ತೇನೆ ಅವ್ವ.
ಹ್ಮ್ ಹ್ಮ್.
ಹೋಗ್ ಬರ್ತಾನವ್ವ, ಹೋಗ್ ಬರ್ತಾನಪ್ಪ.
ಆಯ್ತು, ಹೋಗ್ಬಾರ್ಲಿ, ರೊಕ್ಕದ್ ಬರಿಬಾಡಲಿ, ಮತ್ತ ಹಂಗ ಬಂದಿ ನೀನ.
ಇಲ್ಲ, ರೊಕ್ಕ ತಗೊಂಡ್.
ಹಾ, ಆಯ್ತು. ಹಾ.
ಬರತ್ತವ.
ಹಾ, ಬಾರಪ್ಪ, ನೆಕ್ಸ್ಟ್ ಯಾರ? ಬಾ ಕೂತ.
ಕೇಳಪ್ಪ ಅಮ್ಮನ್.
ನೀ ಹೇಳ್ತಿ, ಅಮ್ಮ ಹೇಳ್ಬೇಕಪ್ಪ.
ಇಲ್ಲ, ನಮ್ಮ ಅಮ್ಮನ ಹೇಳ್ತತೆ. ನಮ್ಮ ಅಮ್ಮ ಹೇಳ್ಬಿಟ್ಮೇಲೆ ನಾನ್ ಹೇಳ್ತಾನೆ.
ಹೌದಾ?
ಹಾ, ಏ ಹಂಗೆಲ್ಲ ಮುಟ್ಟಾಡ್ಬಾರ್ದು ಲೇಪ. ಇವ ಏನದನು, ಹಂಗೆಲ್ಲ ಮುಟ್ಟಾಡ್ಬಾರ್ದ. ಅಮ್ಮನ್ ಮಕ್ಕನ ನೋಡುವಂತೆ. ಅಮ್ಮಗ ಮತ್ ಇದು ಬಂದವಲ್ಲಿ ಅಮ್ಮಗ.
ಬರೀ ಅಮ್ಮಗ.
ಏ ಸುಮ್ಮನೆ ನೀನ ಬಂದು ಅಮ್ಮಗ ಹಿಂಗೆಲ್ಲ ಮಾಡ್ದೆ. ಅಮ್ಮ ಶಾಂತಿ, ಅಮ್ಮ, ಅಮ್ಮ ಶಾಂತಿ, ಅಮ್ಮ, ಅಮ್ಮ ಶಾಂತಿ. ಎಲ್ಲ ನೀನ ಮಾಡಿದ್ಕೊಂಡೆ ಅಪ್ಪ. ಅತ್ತ ಹೋಗ್ಲಿ, ಹೋಗು.
ಹಾಕ್ತೀನಿ.
ಇರ್ಲಿ ಇರ್ಲಿ ಅಮ್ಮ, ಅಮ್ಮ ಇರ್ಲಿ ಅಮ್ಮ, ಸುಮ್ಮನೆ ಮರಿಯ. ಹಲೋ ಯಮ್ಮ, ಯಮ್ಮ ಇರ್ಲಿ ಬೇ ಯಮ್ಮ, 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 ಭಕ್ತರು ಬಂದಾರ ಯಮ್ಮ. ಇದು ಒಂದ್ ಸದ್ಯ ಸುಧಾರಿಸ್ಗೆ ಯಮ್ಮ, ಸುಧಾರಿಸ್ಗೆ ಯಮ್ಮ. ಇದನ್ ಗಡ್ಡಿ ಎಲ್ಲಿ ಅದಾವ್ರಿ ಯಪ್ಪ?
ಹಾಕ್ತೀನಿ.
ಇದನ್ ಕಡ್ಡಿ ತಂಬರಿ.
ಅಮ್ಮ, ತಡಿ ತಡಿ ತಡಿ.
ಏ ಮುಟ್ಟು ಮರಿಯ ಹಂಗ. ಯಮ್ಮ ಇರ್ಲಿ, ಇದನ್ ಕಡ್ಡಿ ತಂಬರ್ಲಿ. ಇದನ್ ಕಡ್ಡಿ ಯಾವಲ್ಲಿ ಹೋದಪ್ಪ ಇವ? ಹೇ ಹೋಗ್ಲಿ, ಬರಬ್ಬರಿ ಬಂತಿರ್ಲಿ. ಯಮ್ಮ ಇರ್ಲಿ ಬೇ, ಯಮ್ಮ ಇರ್ಲಿ, ಯಮ್ಮ ಇರ್ಲಿ, ಯಮ್ಮ ಇರ್ಲಿ, ಯಮ್ಮ ಇರ್ಲಿ ಯಮ್ಮ. ಬಾರ್ಲೆ ಬಾರ್ಲೆ, ಕೇಳ ಬಾರ್ಲೆ ತಮ್ಮ, ಬಾರ್ಲೆ. ಏನ ಲೇ ಹೋಗೋರ್, ಬಾರ್ಲೆ, ಕೇಳ ಬಾರ್ಲೆ. ಏನ ಮುಂದಕ್ ಬಾ.
ಅಮ್ಮ ಹೆಣ್ಣ ಗಂಡ.
ಲೇ ಅಂತವೆಲ್ಲ ಮಾತಾಡ್ಬಾರ್ದಲ್ಲಿ. ಅಮ್ಮ ಹೆಣ್ಣು ಗಂಡ ಇರ್ಲಿ ಅಮ್ಮ, ಇರ್ಲಿ ಇರ್ಲಿ ಅಮ್ಮ, ಯಮ್ಮ ಇರ್ಲಿ ಇರ್ಲಿ, ಶಾಂತಿ ಶಾಂತಿ ಯಮ್ಮ, ಯಮ್ಮ. ಇವಂದೇನು ಬಗೆಹರಿಸಿ ಕೇಳಂತ ತಡಿ ಬೇ. ಬಾರ್ಲೆ ಇಲ್ಲಿ, ಬಾರ್ಲೆ ಇಲ್ಲಿ, ಬಾರ್ಲೆ ಮುಂದ ತಮ್ಮ, ಇಲ್ಲಿ ಬಾ.
ಅಮ್ಮ ಕಲಸಿ.
ಬಾರ್ಲೆ, ಕರೆಕ್ಟಾಗಿ ಕೂತ್ಕೊಂಡ್ ಕೇಳ ಬಾರ್ಲಿ.
ಅಲ್ಲ ಏನ, ಅಮ್ಮನ ಸ್ವಲ್ಪ ಮಕ ನೋಡ್ತಿದ್ದೆ.
ಅಮ್ಮನ್ ಮಕ್ಕ ಈಗ ನೋಡ್ಬೇಡ, ಎದ್ದು ಹೋಗ ಮುಂದ.
ಕಾಲರ್ ತೋರ್ಸ.
ಇಲ್ಲ, ಕಾಲು ಪಾಲು ಏನು ತೋರ್ಸಲ್ ತಮ್ಮ.
ಹ್ಮ್
ಒಮ್ಮರಿ ನೀನು ಹೋಗ ಮುಂದ ಒಮ್ಮರಿ ಪೇಸ್ ತೋರ್ಸತ್ತ ಮುಂದ ನೋಡ್ಕೊಂಡ್ ಹೋಗಂತೆ.
ಹ್ಮ್
ಈಗ ಎದಕ್ ಬಂದಿ ಅಷ್ಟ್ ಹೇಳಲ್ಲಿ ಬಡ ಬಡ.
ಅಮ್ಮ ರೊಕ್ಕ ಬರಲ್ಲ ನೋಡಪ್ಪ.
ಹ್ಮ್. ಏ ಏ ಏ ಅಮ್ಮ, ಮುಕ್ಳಿ ತೋರ್ಸಲ್ ಬೇ ನಿನಗೆ ಅಮ್ಮ ಇವನು.
ಅಮ್ಮ ಇರ್ಲಿ ಅಮ್ಮ, ಇರ್ಲಿ.
ಇರ್ಲಿ ಇರ್ಲಿ, ನಿಧಾನ ಕೇಳಲ್ಲಿ, ನಿಧಾನ ಕೇಳಿ.
ಏ ಸ್ವಲ್ಪ ಅಮ್ಮ ಏ ಅಮ್ಮ ಯಪ್ಪ, ಏ ಅಮ್ಮ ಕೀಕ ಕೊಡೋದಿಷ್ಟೇ. ಏ ಕಮ್ಮ.
ಹಾ, ತಗರ ತಗರೋ ತಗರ.
ಏ ಅಮ್ಮ ನಿಧಾನ. ಅಲ್ಲದೆ
ಇಂಥವೆಲ್ಲ ತೋರ್ಸ್ಬಾರ್ದಲ್ಲಿ, ನಿಧಾನ ಬಂದ್ ಕೇಳ್ಬೇಕಲ್ಲಿ.
ಅಲ್ಲ
ಎಂತ ತೋರ್ಸಕತ್ತೆ ನೋಡಿ ಬೇ ಅಮ್ಮ ಇವನು.
ಅಲ್ಲ.
ಅಮ್ಮ ಮತ್ ಬಂದು ಹಾಕ್ಲಿ ಅಮ್ಮಗೊಂದಾಡ ಅಮ್ಮಗೊಂದಾಡ. ಹಾ, ಶಾಂತಿ ಅಮ್ಮ, ಶಾಂತಿ.
ಮೂರು ವಾಟೆಗೆ.
ಎಲ್ಲ ಅಮ್ಮ ಕೇಳ, ನಿಧಾನವಾಗಿ ಕೇಳ.
ನಮ್ಮ ಮೂರು ವಾಟೆಗೆ ನೋಡಬೇಕು ಅಂತ.
ಲೇ ಮೂಲವಾಗಿ ಇಲ್ಲಿ ಮಠ ಬಂದಿರಲಿ, ಆ ಯಾವ ಜಾಗದಾಗ ಆಗೈತೆ ಆ ಜಾಗದಾಗ ಇಟ್ಕೊಂಡ್ ಮಕ್ಕಳಲ್ಲಿ ಒಕ್ಕಟ್ಟೆ.
ಸ್ವಲ್ಪ
ಬಾಡಲಿ ಬಾಡಲಿ ಅಮ್ಮ, ನಿನಗ್ ಗಿಡ ಅಂತಂದೆ ಯಮ್ಮ. ಇವ ಯಾರ ಬರುವಾದನ್ ಬಂದನಮ್ಮ ಭಕ್ತ. ಇರ್ಲಿ ಅಮ್ಮ, ಇರ್ಲಿ ಇರ್ಲಿ ಅಮ್ಮ.
ಆ.
ಶಾಂತಿ ಅದೇ ಅಮ್ಮ.
ಓ.
ಇವ ಶಾಂತಿ ಅದೇ.
ಮಗನೇ, ಹಾ, ಹೋದ ಭಕ್ತ.
ಹೋದಮ್ಮ.
ಮಗನೇ.
ಅಮ್ಮ.
ಇವತ್ತಿಂದ ಕಲೆಕ್ಷನ್ ಎಷ್ಟಾತ?
ಅಮ್ಮ, 250 ರೂಪಾಯಿ ಆಗೈತೆ ಬೇ. ಬರೇ 250 ರೂಪಾಯಿ ಆಗೈತೆ.
ಆ.
ಬಾಳ ಕಲೆಕ್ಷನ್ ಆಗಿಲ್ಲ ಬೇ. ಅದು ಯಾವ್ದೋ ಒಂದು ಗಟ್ಟು ಪಾರ್ಟಿ ಬಂದಿತ್ತು ಅಂತ ಹೇಳಿಲ್ಲ.
ಹಾ.
ಅವರು ನಾಳೆ ಬರ್ತಾನಂತಮ್ಮ, 10,000 ಕೊಡ್ತಾನಂತ ಬೇ.
ನಾವು ಕಿವ್ಯಾಗ ಅಳ್ಳಿಟ್ಕೊಂಡ್ರ ತಗ 10,000 ತರತ್ತೆ.
10,000 ಬೇ, ನಿಜವಾಗ್ಲೂ ನೀ ಎಲ್ಲಿದೆ? 10,000ನ ಹೇಳಿರೋದು. ಹ್ಞೂ ಬೇ.
ಆತ ಮಗನೇ.
ಹೇಳ ಬೇ.
ಇವತ್ತಿಂದ ಕಲೆಕ್ಷನ್ ನೀನ ತಗೊಂಬಿಡ ಅವ್ನು.
ಹ್ಞೂ ಬೇ. ಇನ್ನು ಸಾಲಕ್ಕ ಬೇ ಅವು ನನಗೆ ಇನ್ನೂ 250 ರೂಪಾಯಿ ಬೇಕು, ಮತ್ತೆ 200 ಕೊಡ್ತೇನೆ ಅಂತ ಹೇಳಿದ್ದಲ್ಲ.
10,000 ಬಂದಾಗ 5,000 ನೀ ತಗ.
ಹ್ಞೂ ಬೇ.
ಹಾ, 5,000 ನಾ ತಗಂತ.
ಹೌದು ಬೇ, ಆಯ್ತಿದ್ದು ಮಾತು ನಿಜನೇ ಬೇ.
ಹಾ. ಏ.
ಆಯ್ತ ಬೇ, ಬಾ ಬಾರವ್ವ, ಭಕ್ತರದ ಅವನಾಗೈತಿ, ನಮಗೆ ಹೊಟ್ಟಿ ಕೂಳ್ಬೇಕು ಬಾರವ, ಹೇಳವ ಮ್ಯಾಕ ಬರೀ ನಿಂಬೆ ಹಣ್ಣು ಕೊಡೋದ ತಗೊಳೋದ ಅವನಾಗೈತಿ.
ಹಾ, ನಡಿ ಮಗನೇ, ಹೋಗೋಣ.
ಬಾ ಬಾ ಯವ್ವ.
ಹಾ.
ಬಾ. ಒಳಕ್ ನಡಿ ನಡಿ, ಹೋಟೆಲ್ ಮ್ಯಾಲಕ್ ನಡಿ ಬೇ ಬಿದ್ದಿ.
ಹಾ, ಪುಟ್ಟ ಪುಟ್ಟ ಕಾಲ್.